ಆತ್ಮೀಯ ಸ್ನೇಹಿತರೆ, ಇವತ್ತು ಯಾವ್ಯಾವ ಇಲಾಖೆಯಲ್ಲಿ ಎಷ್ಟೆಷ್ಟು ಹುದ್ದೆಗಳ ಭರ್ತಿ ಬಗ್ಗೆ ತಮಗೆ ಇವತ್ತಿನ ತರಗತಿಯಲ್ಲಿ ಹೇಳ್ತಕ್ಕಂಥದ್ದು. ನಮಗೆ ಒಟ್ಟು ರಾಜ್ಯದಲ್ಲಿ 2,84,882 ಸರ್ಕಾರಿ ಹುದ್ದೆಗಳು ಖಾಲಿ ಇವೆ. ಅದರಲ್ಲಿ ಆರ್ಥಿಕ ಇಲಾಖೆ ಅನುಮೋದನೆ ನೀಡಿರ್ತಕ್ಕಂಥದ್ದು ಈ ಒಂದು ಹುದ್ದೆಗಳ ಅನ್ನು ಹಾಗಿದರೆ 24,300 ಹುದ್ದೆಗಳಿಗೆ ಭರ್ತಿಗೆ ಅನುಮೋದನೆಯನ್ನು ಸಿಕ್ಕಿರ್ತಕ್ಕಂಥದ್ದು ಆರ್ಥಿಕ ಇಲಾಖೆಯಿಂದ ಅಥವಾ ಆರ್ಥಿಕ ಇಲಾಖೆ ಅಸ್ತು ಅಂತ ಕರಿತೇವೆ. ಇಲ್ಲಿ ನೋಡಿ, ಕರ್ನಾಟಕ ರಾಜ್ಯದಲ್ಲಿ ಒಟ್ಟು 2,84,881 ಸರ್ಕಾರಿ ಹಾಗೂ ಅರೆ ಸರ್ಕಾರಿ ಹುದ್ದೆಗಳು ಖಾಲಿ ಇವೆ. ಪ್ರಸ್ತುತ 24,300 ಹುದ್ದೆಗಳು ಭರ್ತಿಗೆ ಆರ್ಥಿಕ ಇಲಾಖೆಯು ಮಂಜೂರಾತಿ ನೀಡಿದೆ ಎಂದು ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಹೇಳಿದ್ದಾರೆ. ಇದರ ಒಂದು ಪ್ರಯುಕ್ತವಾಗಿ ಯಾವ್ಯಾವ ಇಲಾಖೆಯಲ್ಲಿ ಎಷ್ಟೆಷ್ಟು ಹುದ್ದೆಗಳಿವೆ ಅಂತಕ್ಕಂಥದ್ದು ತಮ್ಮೆದುರಿಗೆ ಹೇಳ್ತಕ್ಕಂಥದ್ದು. ಸಾರಿಗೆ ಇಲಾಖೆಯಲ್ಲಿ ಇಲ್ಲಿ ಹುದ್ದೆಗಳು 6,847 ಹುದ್ದೆಗಳಿವೆ. ಇಂಧನ ಇಲಾಖೆಯಲ್ಲಿ 2,400 ಹುದ್ದೆಗಳಿವೆ. ಹಣಕಾಸು ಇಲಾಖೆಯಲ್ಲಿ 2,243 ಹುದ್ದೆಗಳಿವೆ. ಹಾಗೂ ಆರೋಗ್ಯ ಇಲಾಖೆಯಲ್ಲಿ ಈ ಒಂದು 1,725 ಇವೆ. ಕಂದಾಯ ಅಂದರೆ ರೆವಿನ್ಯೂ ಡಿಪಾರ್ಟ್ಮೆಂಟ್ಸ್ಗೆ ಸಂಬಂಧಪಟ್ಟಿರೋದಲ್ಲಿ 1,350 ಹುದ್ದೆಗಳಿವೆ. ಕೃಷಿ ಇಲಾಖೆಯಲ್ಲಿ 557 ಹುದ್ದೆಗಳಿವೆ. ವೈದ್ಯಕೀಯ ಇಲಾಖೆಯಲ್ಲಿ 333 ಹುದ್ದೆಗಳಿವೆ. ಈ ರೀತಿ ಒಟ್ಟು ಹುದ್ದೆಗಳನ್ನು ನಾವು ಇಲಾಖೆವಾರನ್ನು ನೋಡಿದಾಗ ತಮಗೆ ನೀಡಿರ್ತಕ್ಕಂಥ ಒಂದು ಮಾಹಿತಿ. ಈ ಇಲಾಖೆಯಲ್ಲಿ ತಾವುಗಳು ಯಾವ್ಯಾವ ವಿದ್ಯಾರ್ಥಿಗಳು ಯಾವ್ಯಾವ ಇಲಾಖೆಯಲ್ಲಿ ಇಚ್ಛಾಶಕ್ತಿ ಇದೆ, ಆ ಇಚ್ಛಾಶಕ್ತಿಗನುಗುಣವಾಗಿ ತಾವುಗಳನ್ನು ಅಧ್ಯಯನ ಮಾಡಿ ತಮ್ಮ ತಮ್ಮ ಹುದ್ದೆಗಳನ್ನು ಗಿಟ್ಟಿಸಿಕೊಳ್ಳಬೇಕೆಂದು ಈ ಒಂದು ಮಾಹಿತಿ ಮುಖಾಂತರ ತಮಗೆ ಹೇಳ್ತಕ್ಕಂಥದ್ದು. ಧನ್ಯವಾದಗಳು.